ಜೈ ಬಲೋ ಶಕ್ತಿತ ತಪೋಭಾವನಾ ಕೀ. ತಪಸ್ಸು, ತಪ ಅಂದರೆ ಸುಡೋದು ಅಂತ. ತಪ ಅಂದ್ರೇನು? ಸುಡೋದು. ಏನನ್ನು ಸುಡೋದು? ಕರ್ಮ ಸುಡೋದು. ಏನನ್ನು ಸುಡಬೇಕು? ಸೊಸೆನಲ್ಲ. ಯಾರನ್ನು ಸುಡಬೇಕು? ಕರ್ಮ ಸುಡಬೇಕು. ಹಾಂ, ಕರ್ಮ ಅನ್ನುವಂಥ ಸೊಸೆನ ಸಾಕ್ ಸಾಕಿಟ್ಕೊಂಡು ಬಂದಿದ್ದೀವಿ ಅನಾದಿ ಕಾಲದಿಂದ. ಅವಳನ್ನು ಸುಟ್ಟು ಹಾಕಬೇಕು. ಅವಳು ಸುಟ್ಟು ಹಾಕಿದ್ವಿ ಅಂದರೆ ಹೇಳಿದ್ನಲ್ಲ, ಆಯಿ ಊರುಳ್ರು ಅಷ್ಟಕ್ಷರ ಹೇಳೋ ಅಷ್ಟೊತ್ತಿಗೆ ಸಿದ್ಧ ಭಗವಾನ್ ಹತ್ರ ಹೋಗ್ಬಿಡ್ತೀವಿ. ಇಲ್ಲ, ಅದಕ್ಕೆ ಅದನ್ನು ಮಾಡಬೇಕು ಅಂದರೆ ಏನು ಮಾಡಬೇಕು? ತಪಸ್ಸನ್ನು ಮಾಡಬೇಕು. ತಪಸ್ಬೇಕು. ಏನನ್ನ? ಈ ಶರೀರವನ್ನು. ಈ ಶರೀರದಿಂದಲೇ ಕರ್ಮನ ಕಟ್ಕೊಂಡಿದ್ದೀವಿ. ಈ ಶರೀರದಿಂದಲೇ ನಾವು ಸುಳ್ಳು ಹೇಳಿದ್ದೀವಿ, ಮೋಸ ಮಾಡಿದ್ದೀವಿ, ಕಳ್ಳತನ ಮಾಡಿದ್ದೀವಿ, ಇನ್ನೊಬ್ಬರನ್ನು ದೋಚಿದ್ದೀವಿ. ಲೋಕದಲ್ಲಿ ಏನೇನು ತಪ್ಪು ಮಾಡಿದೀವಿ ಎಲ್ಲದೂ ಈ ಶರೀರದಿಂದಲೇ ಮಾಡಿದ್ದೀವಿ. ಮತ್ತು ಆ ಕರ್ಮ ಕಳಿಬೇಕು ಅಂದರೆ ಈ ಶರೀರದಿಂದಲೇ ಮಾಡಿ. ಅದಕ್ಕೆ ಈ ಶರೀರವನ್ನು ತಪಸ್ಬೇಕು. ಹೊಟ್ಟೆಗೆ ಸರಿಯಾಗಿ ಹಾಕಲಿಲ್ಲ ಅಂದರೆ ಹೆಂಗಾಗುತ್ತೆ? ಭಾಳ ಹಸುವಾಗಿದೆ, ಅಡುಗೆ ಮಾಡಿಲ್ಲ. ಯಾಕೆ? ಏ ದೀಪಾವಳಿ ಬಂತೆಲ್ಲ ಮನೆ ಜಾಡಿಸ್ತಿದ್ದೆ, ಮಾಡೋಕ್ಕಾಗಲಿ ಸ್ವಲ್ಪ ಕುಂಡ್ರಲ್ಲಿ ಒಂದು ಗಂಟೆಯಲ್ಲಿ ಮಾಡಾಕ್ತೀನಿ ಅಂತಾರೆ. ನೀವು ಹೊರಗಡೆ ಹೋಗಿ ಬಂದಿರ್ತೀರ ಕಷ್ಟಪಟ್ಟ, ಒಂದು ಗಂಟೆ ಕಾಯ್ಬೇಕಲ್ಲ. ಆ ಒಂದು ಗಂಟೆವರೆಗೂ ನಿಮ್ಗೆ ಹಸುವಾಗಿದೆ, ಭಾಳ ಹಸುವಾಗಿದೆ, ಆ ಗಳಿಗೆ ಊಟ ಬೇಕು ನಿಮಗೆ. ಒಂದು ಗ್ಲಾಸ್ ನೀರು ಕೊಟ್ಟು ಕುಂಡ್ರಲ್ಲಿ, ಒಂದು ನಿಂಗೆ ಈ ಸದ್ಯ ಮಾಡ್ತೀನಿ ಕುಂಡ್ರು ಅಂತೇಳಿ ಕೂರಿಸ್ತಾರಲ್ಲ, ಅವಾಗ ಒಂದು ಗಂಟೆ ಕಾಯ್ಬೇಕಾಯ್ತು, ಒಂದು ಗಂಟೆ ಕಾಯ್ಬೇಕಾಯ್ತು. ಆ ಕಾಯೋ ಹೊತ್ತಲ್ಲಿ ಹೆಂಗಾಗುತ್ತಿರುತ್ತೆ? ಭಾಳ ಹಸುವಾಗಿದೆ, ಆದರೆ ಒಂದು ಗಂಟೆ ಕಾಯಬೇಕು. ಡಬ್ಬ ಡಬ್ಬಿ ಹುಡುಕಿ ನೋಡಿ, ಉಂಡಿ ಇದೆಯಾ ನೋಡಿ, ಚೂಡಿ ಚೂಡ ಇದೆಯಾ ನೋಡಿ, ಅದಿದೆಯಾ ನೋಡಿ, ಇದಿದೆಯಾ ನೋಡಿ, ಒಂಚೂರು ಹಾಗೆ ಬಾಯಾಡ್ತಾ ಇರ್ತೀನಿ, ನೀ ಅಡುಗೆ ಮಾಡೋರ್ಗು ನಾ ಬಾಯಾಡ್ತಿರ್ತೀನಿ ಅಂತೀರಿ. ಅಷ್ಟು ಕಷ್ಟ ಇದೆ ಈ ಶರೀರನ ಜೋಪಾನ ಮಾಡೋದು. ಅದನ್ನು ಕೊಡದಲೇ ಇರೋದು, ಈ ಶರೀರಕ್ಕೆ ಬೇಕಾದಂತಹ ಊಟ ತಿಂಡಿ ನೀರು ಏನಿದೆ ಅದಕ್ಕೆ ಬೇಕಾದಂಥದ್ದನ್ನು ಕೊಡದಲೇ ಅದನ್ನು ಒಣಗಿಸೋದೇನಿದೆ, ತಡೆಯೋದೇನಿದೆ, ಅದೇ ತಪಸ್ಸು. ಇನ್ನು ಇಚ್ಛಾ ನಿರೋಧ ತಪಃ. ಇಚ್ಛಾ ನಿರೋಧ ತಪ ಅಂದರೆ ಆಸೆಯನ್ನ ತಡೆಯೋದೇ ತಪಸ್ಸು. ಇವತ್ತು ಹೋಳಿಗೆ ತಿನ್ನಬೇಕು ಅನ್ನಿಸ್ತು, ಸೋಲಾಕಾರಣ ನಡೀತಿದೆ, ಮಂಗಳವಾರ ಬಂದ್ಬಿಟ್ಟೆ, ಮಂಗಳವಾರ ಸಿಹಿ ತ್ಯಾಗ ಇದೆ, ಹೋಳಿಗೆ ಮಾಡೋಕ್ಕಾಗಲ್ಲ ಇವತ್ತ. ಆ? ಅವಾಗ ಇವತ್ತೊಂದಿನ ಇದೆ, ಇವತ್ತು ಬೇಡ ನಾಳೆ ಮಾಡೋಣ ಅಂತ ಅನ್ಕೋತೀರಲ್ಲ, ಅದು ತಪ.
ಇನ್ನು ಇದಕ್ಕಿಂತ ಸರಳವಾಗಿ ಹೇಳೋಕ್ಕಾಗಲ್ಲ ತಪಸ್ಸಂದ್ರೇನು. ತಪದಲ್ಲಿ ಹನ್ನೆರಡು ವಿಧ ಇದೆ. ಅದರಲ್ಲೂ ಅಂತರಂಗ ಬಹಿರಂಗ. ಅಂತರಂಗ ಬೇರೆ ಇದೆ, ಅಂತರಂಗದ್ದು ಆರಿದೆ, ಬಹಿರಂಗದ್ದು ಆರಿದೆ. ತಪಸ್ಸೆಷ್ಟಿದೆ? ಹನ್ನೆರಡಿದೆ. ಯಾವ್ಯಾವ್ದದು? ಅಂತರಂಗ ತಪ, ಬಹಿರಂಗ ತಪ. ಬಹಿರಂಗ ತಪನೂ ಆರಿದೆ, ಅಂತರಂಗ ತಪನೂ. ಬಹಿರಂಗ ತಪ ಯಾವ್ಯಾವುದು? ಅನಶನ, ಒಂದ್ ಹನಿ ನೀರಿಲ್ಲ ನಿರಂಕಾರ ಉಪವಾಸ ಮಾಡೋದು ಅನಶನ. ಅಶನ ಅಂದರೆ ಊಟ, ಅನಶನ ಅಂದರೆ ಊಟ ಮಾಡೋದು. ಅದರಲ್ಲಿ ಏನೇನಿದೆ? ಖಾದ್ಯ, ಲೇಹ, ಪೇಯ, ಅನ್ನ, ನಾಲ್ಕು ಪ್ರಕಾರ ಇದೆ. ರೊಟ್ಟಿ, ಅನ್ನ, ಚಪಾತಿ ಇವೆಲ್ಲ ಅನ್ನಕ್ಕೆ ಬರುತ್ತೆ. ಖಾದ್ಯ ಅಂತಂದರೆ ಮತ್ತೆ ಎಲ್ಲ ಉಂಡಿ ಪಂಡಿ ಏನೇನು ಮಾಡ್ತಿರೋದಿಲ್ಲ. ಲೇಹ ಅಂದರೆ ನೆಕ್ಕುವಂಥದ್ದು, ಕೀರು, ಇದು ಹುಗ್ಗಿ ಅವೆಲ್ಲ ನೆಕ್ಕುವಂಥದ್ದು. ಪೇಯ ಅಂತಂದರೆ ಎಲ್ಲ ರೀತಿಯ ನೀರಿಂದ ಹಿಡಿದು ಹಾಲು ಇದು ಎಲ್ಲವೂ ಕೂಡ ಪೇಯಕ್ಕೆ ಬರುತ್ತೆ, ಕುಡಿಯುವಂಥದ್ದು. ನಾಲ್ಕು ಪ್ರಕಾರದ ಆಹಾರ. ಇದರಲ್ಲಿ ನಮ್ಗೆ ಯಾವ್ದಾಗುತ್ತೆ ಅದನ್ನು ಬಿಟ್ಟರೂ ಅದು ಕೂಡ ತಪಸ್ಸು. ನಾಲ್ಕನ್ನು ತ್ಯಾಗ ಮಾಡೋದು ಅನಶನ ತಪ. ಊನೋದರ ಹಸಿವಿಗಿಂತ ಕಡಿಮೆ. ಉದರ ಅಂದರೆ ಹೊಟ್ಟೆ, ಎಷ್ಟು ಹಸಿತಿದೆ ಅದಕ್ಕಿಂತ ಕಡಿಮೆ ಊಟ ಮಾಡೋದು ಊನೋದರ. ರಸ ಪರಿತ್ಯಾಗ. ಹೆಣ್ಣು ಮಂಗಳವಾರ ಬಂತು, ಹೋಳಿಗೆ ಆಸೆ ಆಗ್ತಿದೆ, ಓ ಮಂಗಳವಾರ ದಿನ ಸಿಹಿ ತ್ಯಾಗ ಇದೆ, ಏನು ಮಾಡೋದು? ನಾಳೆ ಮಾಡೋಣ. ನಿಮ್ಮ ಆಸೆ ಕಡಿಮೆ ಮಾಡ್ಕೊಂಡ್ರಿ, ಹಾಂ ಇವತ್ತು ಬ್ಯಾಡ, ಇವತ್ತು ತ್ಯಾಗ ಐತೆ, ನಾಳೆ ಮಾಡೋಣ. ಅದು ರಸ ಪರಿತ್ಯಾಗ. ರಸ ಯಾವ್ಯಾವ್ದಕ್ಕೆ ಹೇಳಿದ್ದಾರೆ? ಉಪ್ಪು, ತರಕಾರಿ, ಸಿಹಿ, ತುಪ್ಪ, ಹಾಲು, ಮೊಸರು, ಎಣ್ಣೆ. ಏಳಾಯ್ತಲ್ಲ? ವಾರದಲ್ಲಿ ಏಳೇ ದಿನ ಇದೆಯಲ್ಲ, ಎಂಟನೇ ದಿನ ಯಾವ್ದಾರು ಬರ್ತೇನ? ಇಲ್ಲಲ್ಲ, ಏಳು ದಿನ, ಏಳು ದಿನಕ್ಕೆ ಏಳು ರಸವನ್ನು ಹೇಳಿದರೆ ಈ ಇದನ್ನು ಅವತ್ತವತ್ತೆ ಅಂದರೆ ಎಲ್ಲದನ್ನು ತ್ಯಾಗ ಮಾಡೋಕ್ಕಾಗಲ್ಲ ಅಂತ ಭಗವಂತರು ಬಹಳಷ್ಟು ಉಪಾಯ ಹೇಳಿ ಹೋಗಿದ್ದಾರೆ. ಹಿಂಗೆ ಮಾಡು, ಇದಾಗಿದ್ರೆ ಇದು ಮಾಡು, ಇದಾಗಿದ್ರೆ ಇದು ಮಾಡು, ಯಾವ್ದಾದ್ರು ಒಂದು ಮಾಡಂತ ಹೇಳಿ ಹೋಗಿದ್ದಾರೆ. ಆದ್ರೆ ಮಾಡಕ್ಕೆ ನಾವು ತಯಾರಿಲ್ಲ. ಊನೋದರ ಆಯಿತು, ರಸ ಪರಿತ್ಯಾಗ ಆಯಿತು. ವಿವಿಕ್ತ ಶಯ್ಯಾಸನ.
ವೃತ್ತಿ ಪರಿಸಂಖ್ಯಾನ. ವೃತ್ತಿ ಪರಿಸಂಖ್ಯಾನ ಅಂತಂದರೆ ಮುನಿಗಳು ಮಾಡ್ತಾರೆ, ಇದನ್ನು ನಾವು ಮಾಡೋಕ್ಕಲ್ಲ. ಅವರು ನಿಯಮ ಮಾಡ್ಕೊಂಡಿರ್ತಾರೆ, ಈ ರೀತಿ ಆಹಾರ ಸಿಕ್ಕಿದ್ರೆ ಮಾತ್ರ ನಾನು ಆಹಾರ ಮಾಡ್ತೀನಿ. ಒಂದೊಂದ್ಸಲ ಎಷ್ಟು ಕಡೆ ಓಡಾಡಿದ್ದು ಓಡಾಡಿದ್ದು ಅಲ್ಲಿಗೆ ಹೋಗ್ತಾರೆ, ಮತ್ತೆ ಇಲ್ಲಿಗೆ ಬರ್ತಾರೆ. ನೀವು ತೆಂಗಿನಕಾಯಿ ಬದಲಾಯಿಸ್ತೀರಾ, ಕಳಶ ಬದಲಾಯಿಸ್ತೀರಾ, ಏನೇನು ಮಾಡ್ತೀರಲ್ಲ ಸರ್ಕಸನ್ನು ಬದಲಾವಣೆ ಮಾಡೋಕ್ಕೆ, ಅದು ವೃತ್ತಿ ಪರಿಸಂಖ್ಯಾನ. ಏನಾಯ್ತಾ? ವೃತ್ತಿ ಪರಿಸಂಖ್ಯಾನ. ಹಾಂ, ಅವ್ರು ಏನೋ ನಿಯಮ ಮಾಡ್ಕೊಂಡಿರ್ತಾರೆ, ಆ ನಿಯಮ ನಿಯಮದ ಪ್ರಕಾರ ಸಿಕ್ತು ಅಂದರೆ ಆಹಾರ ಮಾಡ್ತಾರೆ, ಇಲ್ಲ ಅಂದರೆ ಊಟ ಮಾಡಲ್ಲ. ಅದು ವೃತ್ತಿ ಪರಿಸಂಖ್ಯಾನ. ವಿವಿಕ್ತ ಶಯ್ಯಾಸನ ಅಂದರೆ ಆಸನಗಳನ್ನು ಹಾಕಿ ಕೂತ್ಕೊಳ್ಳೋದು. ಅಷ್ಟೊತ್ತು ಎಷ್ಟು ನಿಯಮ ಮಾಡಿರ್ತಾರೆ ಅಷ್ಟೊತ್ತಿಗೂ ಹಿಂಗೆ ಕೂತ್ಕೊಂಡ್ರೆ ಈ ಆಸನದಿಂದ ಬೇರೆ ಬದಲಾಯಿಸೋದಿಲ್ಲ, ಒಂದೇ ಮಗ್ಲಲ್ಲಿ ಮಲಿಕೊಳ್ಳೋದು. ಕಾಯಕ್ಲೇಶ ಅಂದರೆ ಶರೀರಕ್ಕೆ ಕಷ್ಟ ಕೊಡೋದು. ಹೀಗೆ ಆರು ಬಹಿ ಇವೆಲ್ಲ ಕಣ್ಣಿಗೆ ಕಾಣುತ್ತೆ. ಇವತ್ತು ಊಟ ಮಾಡಲಿಲ್ಲ, ಓ ಉಪವಾಸ ಮಾಡಿದ್ದಾರೆ ಗೊತ್ತಾಗುತ್ತೆ. ಇವತ್ತು ಮನೆಗೆ ಬಂದರು ಸಿಹಿ ತಗೊಳ್ಳಿಲ್ಲ, ಓ ಸಿಹಿ ತ್ಯಾಗ ಮಾಡಿದ್ದಾರೆ ಗೊತ್ತಾಗುತ್ತೆ. ತುಪ್ಪ ತಗೊಳ್ಳಿಲ್ಲ, ತುಪ್ಪ ತ್ಯಾಗ ಮಾಡಿದ್ದಾರೆ ಗೊತ್ತಾಗುತ್ತೆ. ಕಾ ಯಾವುದು ಕಣ್ಣಿಗೆ ಕಾಣುತ್ತೆ ಅದು ಬಹಿರಂಗ ತಪ. ಅಂತರಂಗ ತಪ ಅದು ಕೂಡ ಆರಿದೆ. ಪ್ರಾಯಶ್ಚಿತ್ತ, ವಿನಯ, ವೈಯಾವೃತ್ಯ, ಸ್ವಾಧ್ಯಾಯ, ಸಂಯಮ, ಧ್ಯಾನ, ಹೀಗೆ ಆರಿದೆ. ಅವುಗಳನ್ನು ಕೂಡ ಮಾಡಬೇಕಾಗತ್ತೆ. ಪ್ರಾಯಶ್ಚಿತ್ತ ತಪ್ಪಾಯ್ತು ಆ ತಕ್ಷಣ ತಪ್ಪಾಗಿ ತಪ್ಪಿನ ಏನಾದ್ರು ಪ್ರಾಯಶ್ಚಿತ್ತ, ಏನೋ ಪ್ರಾಯಶ್ಚಿತ್ತ ಗೊತ್ತಾಗಲ್ಲ ಅಂದರೆ ಕೊನೆ ಪಕ್ಷ ತಪ್ಪಾಯಿತು ಇನ್ನಿಂದ ತಪ್ಪು ಮಾಡಬಾರ್ದು ಅಂತ ವಿಚಾರ ಮಾಡಿ ಒಂಬತ್ತು ಜಪ ಅಥವಾ ಟೈಮ್ ಇತ್ತು ಅಂದರೆ ನೂರ ಎಂಟು ಜಪ ಮಾಡೋದು ಅತ್ಯಂತ ಸಣ್ಣ ಪ್ರಾಯಶ್ಚಿತ್ತ. ಆದರೆ ಗುರುಗಳ ಹತ್ರ ಹೋಗಿ ಪ್ರಾಯಶ್ಚಿತ್ತ ತಗೋಬೇಕು. ಗುರುಗಳಿಲ್ಲ, ಬರ್ದಿಟ್ಕೋಬೇಕು ನಾವು ಮಾಡಿದ ತಪ್ಪನ್ನು. ಗುರುಗಳು ಸಿಕ್ಕಿದಾಗ ಊರಿನ ಸಂತೆ ಎಲ್ಲ ತಂದು ಮಾತಾಡೋದನ್ನು ಬಿಟ್ಟು ನಿಮ್ಮ ತಪ್ಪುಗಳನ್ನು ಸುಧಾರಣೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ಧರ್ಮದ ವಿಷಯ ಮಾತಾಡ್ಬೇಕು, ಧರ್ಮದ ಬಿಟ್ಟು ಬೇರೆ ಏನು ಮಾತಾಡಬಾರ್ದು. ಎಲ್ಲ ಬಿಟ್ಟು ಬಂದಿದ್ವಿ, ನಿಮ್ಮ ಊರು ಯಾವುದು, ನಿಮ್ಮ ಮದುವೆ ಆಗಿತ್ತು, ಯಾಕೆ ಬೇಕಾದ್ರೆ ತಗೊಂಡು ನೀವೇನು ಮಾಡೋರ? ನಿಮ್ಗೆಲ್ಲರೂ ಊರೂರಲ್ಲೂ ನಾನು ಏನು ಮಾಡಿದೆ, ಎಲ್ಲಿ ಹುಟ್ಟಿದೆ, ಏನಾಯ್ತು ಅಂತ ಹೇಳಕ್ಕೋಸ್ಕರ ನಾವು ಮನೆ ಬಿಟ್ಟು ಬಂದ್ವೇನಾ? ಮನೆ ಬಿಟ್ಟು ಬಂದಿದ್ದ ಅದಕ್ಕೇನಾ? ಆ ಊರಲ್ಲಿ ಇದ್ದವ್ರಿಗೆ ಹೇಳಿ ಸಾಲದು, ಆ ಊರ್ದವ್ರಿಗೆ ಗೊತ್ತಿದ್ದು ಸಾಲದು, ಊರು ಪ್ರಪಂಚಕ್ಕೆಲ್ಲ ಗೊತ್ತಾಗಲಿ ಅಂತೇಳಿ ಎಲ್ಲ ಊರಿಗೂ ಹೋಗೋಗಿ ಹೇಳಬೇಕು ಅಂತೇಳಿ ನಾವು ಮನೆ ಬಿಟ್ಟು ಬಂದ್ವಿ. ನಿನ್ನ ಊರು ಯಾವ್ದ? ಏನು ಮಾಡೋರು ಊರು ಕಟ್ಕೊಂಡು? ನನ್ನ ಊರು ಸಿದ್ಧಾಲಯ, ತೋರಿಸ್ತೀರಿ ಹಾದಿನ? ನನ್ನ ಊರು ಸಿದ್ಧಾಲಯ ಅಪ್ಪ, ನಾನು ಅಲ್ಲಿಗೆ ಹೋಗ್ಬೇಕು. ಅದಕ್ಕೆ ಇದ್ದ ಜಾಗ ಬಿಟ್ಟು ಹುಡುಕ್ತಾ ಹುಡುಕ್ತಾ ಬಂದೀನಿ ಚಿಕ್ಕದಿಂಕೊಬ್ದವ್ರಿಗೂ. ಚಿಕ್ಕದಿಂಕೊಬ್ದವ್ರಿಗೆ ಏನಾರು ಗೊತ್ತಿದ್ರೆ ಹಾದಿ ತೋರಿಸ್ರಲ್ಲ.
ನೀವೇ ತೋರಿಸಿ ನಮ್ಮನ್ನು ಕರ್ಕೊಂಡು ಹೋಗಿ.
ತ್ಯಾಗಿಗಳನ್ನ ಯಾವುದೇ ಕಾರಣಕ್ಕೂ ಅವರ ವೈಯಕ್ತಿಕ ವಿಷಯವನ್ನ ಎಲ್ಲಿ ಹುಟ್ಟಿದೆ, ನಿಮ್ಮ ಅಪ್ಪ ಯಾರು, ನಿಮ್ಮ ಅವ್ವ ಯಾರು, ನೀ ಏನು ಮಾಡ್ತಿದ್ದೆ, ನೀನು ಊರು ಯಾವುದು, ಇವದನ್ನ ಕೇಳಬಾರ್ದು. ಮತ್ತೇನು ಕೇಳಬೇಕು? ಪೂಚ್ ಲೀಜಿಯೇ ಜ್ಞಾನ. ಜ್ಞಾನ, ನೀನ್ ಏನು ಕಲ್ತಿದ್ಯಾ, ನೀನ್ ಎಷ್ಟು ತಿಳ್ಕೊಂಡಿದ್ಯಾ, ನನಗೊಂಚೂರು ಜ್ಞಾನ ಕೊಡು ಅಂತ ಕೇಳಬೇಕು. ಕಬೀರ್ ದಾಸ ಹೇಳಿದಾನೆ, ಪೂಚ್ ಜಾತಿಯನ್ನ ಕೇಳಬೇಡ, ಅವನ ಜ್ಞಾನವನ್ನ ಕೇಳು. ಅವನ ಜಾತಿ ಕಟ್ಕೊಂಡು ನಿನ್ಗೇನಾಗೋದಿದೆ? ಅವನಲ್ಲಿರೋ ಜ್ಞಾನ ನೋಡು. ಜ್ಞಾನವನ್ನ ಕೇಳಬೇಕೇ ಹೊರತು, ಸಾಧುವಿನ ಜ್ಞಾನವನ್ನ ಕೇಳಬೇಕೇ ಹೊರತು, ಜ್ಞಾನವನ್ನ ಪಡೆಯುವಂತ ಪ್ರಯತ್ನ ಮಾಡಬೇಕೇ ಹೊರತು ಅದನ್ನ ಬಿಟ್ಟು ಅವನ ಇನ್ನು ಮಿಕ್ಕಿದ್ದೆಲ್ಲ ವಿಷಯನ ಕೇಳಬಾರ್ದು. ಪ್ರಾಯಶ್ಚಿತ್ತ, ವಿನಯ. ವಿನಯದಲ್ಲಿ ನಿಮ್ಮ ವಿನಯ ಎರಡನೇ ದಿನ ನಾ ಇರಲಿಲ್ಲ ಸ್ವರ ಕಾರಣದಲ್ಲಿ. ಐದು ರೀತಿಯ ವಿನಯ: ದರ್ಶನ ವಿನಯ, ಜ್ಞಾನ ವಿನಯ, ಚಾರಿತ್ರ ವಿನಯ, ತಪ ವಿನಯ ಮತ್ತು ಉಪಚಾರ ವಿನಯ ವಿನಯ ಅಂತ ಹೇಳಿ ಐ ನಾಲ್ಕು ರೀತಿ ಐದು ರೀತಿಯ ವಿನಯ ಇದೆ. ಎಲ್ಲ ದರ್ಶನ ವಿನಯ, ದರ್ಶನ ಮಾಡ್ಬೇಕಾದ್ರೆ ಹೇಗೆ ಮಾಡಬೇಕು? ಭಗವಂತನ ದರ್ಶನ ಮಾಡಕ್ಕೆ ಬಂದಿರ್ತೀರಾ, ಹಿಂದ್ಗಡೆ ಕೂತ್ಕೊಂಡು ಪೂಜೆ ಮಾಡ್ತಿರ್ತಾರೆ, ಅವ್ರನ್ನ ಬಂದು ಅರ್ಧ ನಿಂತ್ಕೊಂಡ್ಬಿಡ್ತೀರಾ ಗೋಡೆ ಥರ. ಇನ್ನು ಮಿಕ್ಕವ್ರು ಯಾರು ದರ್ಶನ ಮಾಡೋ ಹಾಗೆ ಇಲ್ಲ.
ಅವಿನಯ.
ದರ್ಶನ ಮಾಡೋಕ್ಕೆ ಎಲ್ರಿಗೂ ದರ್ಶನ ಮಾಡೋಕ್ಕೆ ಅವಕಾಶ ಕೊಟ್ಟರು, ಇದು ನಾವು ದರ್ಶನ ಮಾಡಬೇಕು. ಮಹಾರಾಜನ ದರ್ಶನ ಮಾಡಬೇಕಾದ್ರೆ ವಿನಯದಿಂದ ಕೆಳಗೆ ಕೂತು ಪದ್ಮಾಸನದ ಇದರಲ್ಲಿ ಗವಾಸನದಲ್ಲಿ ಅಥವಾ ಪಂಚಾಂಗಾಸನದಲ್ಲಿ ಕೂತ್ಕೊಂಡು ವಿನಯದಿಂದ. ಎಂ ಪಿ ಕಡೆ ಹೋದಾಗ ನೋಡಿದ್ದೀನಿ, ಕೋಟ್ಯಾಧಿಪತಿಗಳು ಕಾರಲ್ಲಿ ಬರ್ತಾ ಇರ್ತಾರೆ, ಮಹಾವಿಹಾರ ವಿಹಾರ ಮಾಡ್ತಾ ಇದ್ದಾರೆ ಅಂದರೆ ಕಾರ್ ಆ ಕಡೆ ನಿಲ್ಲಿಸಿ ಅದೆಂಥ ಕೊಳಕು ಜಾಗ ಇರುತ್ತೆ ಅಲ್ಲೂ ಕೂಡ ಕೆಳಗೆ ಕೂತು ನಮಸ್ಕಾರ ಮಾಡ್ತಾರೆ. ಅದಕ್ಕೆ ಅವ್ರು ಕೋಟ್ಯಾಧಿಪತಿ ಆಗಿದ್ದಾರೆ, ಅಷ್ಟು ವಿನಯ ಮಾಡ್ತಾರೆ. ಇಲ್ಲಿ ಕೈ ಎತ್ತೋದು ಕಷ್ಟನೇ, ಕೈ ಮುಗಿದ್ರೆ ಕೈ ನೋವಾಗುತ್ತೆ ಅನ್ನೋಂಗಂತ. ನಮ್ಗೆ ಯಾಕೆ ಲಕ್ಷ ಲಕ್ಷ ಸಾವಿರ ಸಾವಿರ ನಮ್ಗೆ ಯಾಕೆ ಸವಾಲು ಮಾಡೋಕ್ಕಾಗಲ್ಲ ಅಂದರೆ ನಮ್ಮಲ್ಲಿ ವಿನಯ ಇಲ್ಲ. ನಮ್ಮ ವಿನಯ ಎಷ್ಟಿರುತ್ತೆ, ನಮ್ಮ ಇದೆಷ್ಟಿರುತ್ತೆ, ಭಕ್ತಿ ಇರುತ್ತೆ, ಅದಕ್ಕೆ ತಕ್ಕಷ್ಟು ನಮಗೆ ಸಿಗುತ್ತೆ. ನಮ್ಮ ಭಕ್ತಿ ಶುದ್ಧ ಇತ್ತಂದ್ರೆ ನಮ್ಗೆ ಅದಕ್ಕೆ ಬರೋಬ್ಬರಾಗೆ ಸಿಗುತ್ತೆ, ಕಡಿಮೆ ಏನು ಸಿಗಲ್ಲ. ನಿನ್ನ ತಿಜೋರಿ ತುಂಬ ತುಂಬಿತ್ತು ಅಂದರೆ ಅದ್ರಲ್ಲಿ ಒಂದು ಹಿಡಿ ಕೊಡೋಕೆ ಏನು ಕಷ್ಟ ಆಗುತ್ತೆ?
ತೀರ್ತಾವ್ರಿ ತೀರ್ತಾವ್ರಿ.
ತೀರಲ್ಲ, ತೀರಲ್ಲ. ಈಗ ನೀವು ನೀವೆಲ್ಲ ರೈತರಿದ್ದೀರ, ಒಂದು ಎಕರೆ ಭೂಮಿಗೆ ಎಷ್ಟು ಭತ್ತ ಬಿತ್ತುತ್ತೀರಾ?
ಅರ್ಧ ಚೀಲ ಹಾಕ್ತವ್ರಿ.
ಅರ್ಧ ಚೀಲ. ನಿಮ್ಗೆ ಎಷ್ಟು ಚೀಲ ಬರುತ್ತೆ?
ಇಪ್ಪತ್ತೈದು ಚೀಲ.
ಇಪ್ಪತ್ತೈದು ಚೀಲ ಬರುತ್ತೆ ಅರ್ಧ ಚೀಲ ಹಾಕಿದ್ದಕ್ಕೆ. ಹಾಗೆಯೇ ಇಲ್ಲಿ ನೀವು ಕೊಟ್ಟಿದ್ದು ಕೂಡ ಹಾಗೆ ಬರುತ್ತೆ ನಿಮಗೆ ವಾಪಸ್ಸು. ದಾನ ಕೊಟ್ಟಿದ್ದು ಯಾವತ್ತೂ ನಿಮ್ ಧರ್ಮ ಯಾವತ್ತೂ ಇಟ್ಕೊಳ್ಳೋದಿಲ್ಲ. ನಿನಗೆ ಬಡ್ಡಿ ಚಕ್ರವಡ್ಡಿ ಸಮೇತ ಕೊಡುತ್ತೆ ವಾಪಸ್. ಧರ್ಮ ಮಾಡ್ರಿ, ಧರ್ಮಕ್ಕೆ ಖರ್ಚು ಮಾಡುವಾಗ ಎಣಿಸಿ ಎಣಿಸಿ ಖರ್ಚು ಮಾಡಬೇಡ್ರಿ. ನೀವೆಷ್ಟು ಮನಸ್ಸು ಬಿಚ್ಚಿ ಮನಸ್ಸಿಂದ ಮಾಡ್ತೀರಾ ಅದು ಅಷ್ಟೇನೆ. ನಿಮ್ಮ ಅರ್ಧ ಮೂಟೆ ಭತ್ತ ಇಪ್ಪತ್ತೈದು ಮೂಟೆ ಆಗಿ ಬಂತು, ಹಾಗೇನೆ ನೀವು ಕೊಟ್ಟ ಒಂದು ರೂಪಾಯಿ ಒಂದು ಕೋಟಿಯಾಗಿ ವಾಪಸ್ ಬರುತ್ತೆ. ನೀವು ಕೊಟ್ಟ ಒಂದು ರೂಪಾಯಿ ಒಂದು ಕೋಟಿಯಾಗಿ ವಾಪಸ್ ಬರುತ್ತೆ ಧರ್ಮಕ್ಕೆ ಅಂತ ಮಾಡಿದ್ದು.
ಸಂಶಯ ಇಟ್ಟು ಬಿತ್ತಿರ ಬರುದಿಲ್ಲ. ಇಪ್ಪತ್ತೈದು ಯಾವಾಗ ಹಾಕ ಅಂತ ಅರ್ಧ ಚೀಲ ಇಟ್ಕೊಂಡ್ ಕುಂತು ಅಂದ್ರೆ ಆಗುದಿಲ್ಲ. ಅದ್ರ ಮ್ಯಾಲೆ ಶ್ರದ್ಧೆ ಇಟ್ಟನ ಮಾಡ್ಬೇಕು ನಾವು.
ಅದನ್ನೇ ನಾನು ಹೇಳ್ ಅದನ್ನೇ ನಾನು ಹೇಳ್ತಾ ಇರೋದು. ಅಲ್ಲಿ ವಿಚಾರ ಮಾಡ್ತೀರಿ ನೀವು, ಅರ್ಧ ಮೂಟೆ ಹಾಕಬೇಕಲ್ಲ ಅಂತ ಯೋಚನೆ ಮಾಡಿರೆ, ಅರ್ಧ ಮೂಟೆ ಖರ್ಚಾಗುತ್ತೆ ಅಂತ ಯೋಚನೆ ಮಾಡಿರೆ, ಹಾ ಇಲ್ಲ ಹಾ
ನಾವು ನಾವು ಒಂದು ರೂಪಾಯಿ ಖರ್ಚು ಮಾಡ್ತಾ ಇದ್ದೀವಿ, ಒಂದು ಕೋಟಿ ಆಕೈತಿ ಅಂತ ಬೇಕಾದ್ರೆ ನಾವು ಭಾವನೆ ಮಾಡಿ ಅದು ಬರೋಲ್ಲ.
ಆಹಾ, ನಾನು ಹೇಳ್ತಾ ಇದ್ದೀನಿ, ನೀವು ಆ ಭಾವನೆ ಮಾಡಿಕೊಂಡು ಮಾಡೋದಿಲ್ಲ.
ಮಾಡಿ.
ಆದರೆ ಅದು ಆ ರೂಪದಲ್ಲಿ ನೀವು ನಿಸ್ವಾರ್ಥವಾಗಿ ನೀವು ನಿಸ್ವಾರ್ಥವಾಗಿ ಭಕ್ತಿಯಿಂದ ನೀವು ಅದನ್ನು ಖರ್ಚು ಮಾಡ್ತಿದ್ದೀರಾ ಅಂತಂದ್ರೆ,
ಭಾವನೆ ಇಲ್ಲದೆ ಫಲ ಇಲ್ಲದೆ ಆಗ್ತೈತಿ, ಆಗ ಆಗ್ಬೋದು.
ನೀವು ಊಟ ಮಾಡ್ಬೇಕಾದ್ರೆ ದಿನ ರೊಟ್ಟಿ ಬಾಜಿ ಜುಣಕ ಅದು ಇದು ಐವತ್ತೆಂಟು ಮಾಡ್ಕೊಂಡು ತಿಂತೀರಲ್ಲ, ಖರ್ಚಾಗುತ್ತೆ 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 ಅನ್ಕೊಂಡು ತಿಂತೀರಾ? ಡಬ್ಬಿ ಖಾಲಿ ಆಗುತ್ತೆ ಡಬ್ಬಿ ಖಾಲಿ ಆಗುತ್ತೆ ಅನ್ಕೊಂಡು ತಿಂತೀರಾ? ಅದು ಎಷ್ಟು ಬೇಕಾದ್ರೂ ಖಾಲಿ ಆಗಲಿ, ಹಾ ಮಾಡಿ ಮಾಡಿ ತಿಂತೀರಲ್ಲ, ಹಂಗೆ ಪೂಜೆ ಮಾಡ್ಬೇಕಾ? ಎಣಸಿ ಎಣಸಿ ಮಾಡೋದಿಲ್ಲ. ಹೋಳಿಗೆ ಮಾಡ್ಬೇಕಾದ್ರೆ ಗಂಡಂಗೆ ಎರಡು, ನಂಗೆ ಒಂದು, ಮಗಂಗೆ ಅರ್ಧ, ಮೊಮ್ಮಕ್ಕಳಿಗೆ ಒಂದು ಪೀಸ್ ಅಂತ ಹಂಗೆ ಮಾಡ್ತೀರಾ? ಮತ್ತೆ ಅವಾಗ ಯಾಕೆ ಎಣ್ಸಲ್ಲ? ಅವಾಗಲೂ ಎಣ್ಸಿ ಎಣ್ಸಿ ಮಾಡ್ಬೇಕಲ್ಲ, ಚಿಂತೆ ಮಾಡ್ಬೇಕಲ್ಲ. ಏ ಖರ್ಚಾಗ್ಬಿಡುತ್ತೆ, ಡಬ್ಬಿ ಖಾಲಿ ಆಗ್ಬಿಡುತ್ತೆ, ಸಕ್ಕರೆ ಡಬ್ಬಿ ಖಾಲಿ ಆಗುತ್ತೆ, ಹಿಟ್ಟಿನ ಡಬ್ಬಿ ಖಾಲಿ ಆಗುತ್ತೆ, ತುಪ್ಪದ ಡಬ್ಬಿ ಖಾಲಿ ಆಗುತ್ತೆ, ಯೋಚನೆ ಮಾಡ್ಬೇಕಲ್ಲ ಅವಾಗ ಹೋಳಿಗೆ ಮಾಡಕ್ಕೆ. ಅವಾಗ ಯೋಚನೆ ಮಾಡಲ್ಲ. ಉಂಡಿ ಕಟ್ಟಬೇಕಾದ್ರೆ, ಚೂಡ ಮಾಡ್ಬೇಕಾದ್ರೆ ಅವಾಗ ಸೊಂಟೂ ನೋಯಲ್ಲ.
ಏನೂ ಆಗಲ್ಲ ಅವಾಗ. ಅವಾಗ ಲೆಕ್ಕಾಚಾರ ಇಲ್ಲ. ಇಲ್ಲಿ ಕೂತ್ಕೊಂಡು ಯಾಕೆ ಲೆಕ್ಕಾಚಾರ? ಇಲ್ಲಿ ಲೆಕ್ಕಾಚಾರ ಮಾಡಲಿಲ್ಲ, ಇಲ್ಲಿ ನೀವು ಭಕ್ತಿಯಿಂದ ಮಾಡಿದ್ರಿ ಅಂದರೆ ವಿಚಾರ ಇರಬಾರ್ದು, ನನ್ನ ಕೋಟಿ ವಾಪಸ್ ಬರುತ್ತೆ ಅನ್ನೋ ವಿಚಾರ ಇರಬಾರ್ದು. ಆದರೆ ಅದಕ್ಕಿಂತ ನಾನು ಹಾಗೆ ಹೇಳಿದೆ, ಅದಕ್ಕಿಂತಲೂ ಹತ್ತು ಪಟ್ಟು ಜಾಸ್ತಿ ಬರುತ್ತೆ. ನಾನೊಂದು ಉದಾಹರಣೆ ಕೊಟ್ಟಿದ್ದೀನಿ ಅಷ್ಟೇ. ಅಷ್ಟು ಇಷ್ಟು ಅಂತ ಹೇಳೋಕ್ಕಾಗಲ್ಲ. ಸಮ್ಯಕ್ ದರ್ಶನ ಇದೆಯಲ್ಲ, ಸಮ್ಯಕ್ ದರ್ಶನ ಪಡ್ಕೊಂಡು ಜೀವ ಮೂರು ಲೋಕದ ಆಸ್ತಿನ ಒಂದು ತಕಡಿಲಿಟ್ಟು ಸಮ್ಯಕ್ ದೃಷ್ಟ ಸಮ್ಯಕ್ ದರ್ಶನ ಒಂದು ಕಡೆ ಇಟ್ಟರೆ ಸಮ್ಯಕ್ ದರ್ಶನ ತಕಡಿನೇ ಭಾರಿ ಇರುತ್ತೆ, ಮೇಲೆ ಏಳಲ್ಲ ಅದು. ಮೂರು ಲೋಕದ ಆಸ್ತಿನ ಅದ್ರ ಜೊತೆಗೆ ಹೋಲ್ಸಕ್ಕಾಗಲ್ಲ, ಅದ್ರ ಜೊತೆ ತೂಗ್ಸಕ್ಕಾಗಲ್ಲ. ಅಷ್ಟೊಂದು ಶ್ರೇಷ್ಠವಾದ ಸಮ್ಯಕ್ ದರ್ಶನ. ಆ ಸಮ್ಯಕ್ ದರ್ಶನ ಹಾಲೆರೆದ್ರೆ ಬರುತ್ತೆ, ನೀರೆರೆದ್ರೆ ಬರುತ್ತೆ, ಹೂವಿಟ್ರೆ ಬರುತ್ತೆ, ಬಾದಾಮಿ ಇಟ್ರೆ ಬರುತ್ತೆ. ಹಾ ಹಾ ಹೇಳಿದ್ನಲ್ಲ, ಸುಟ್ಟು ಹೋಗೋ ಒಂದು ದಿನ ಸುಟ್ಟು ಬೂದಿ ಆಗೋ ಶರೀರ ಚಾಕ್ರಿ ಬಿಟ್ಟು ಆತ್ಮನ ಚಾಕ್ರಿ ಮಾಡಿ ಬರುತ್ತೆ. ಅದೆಲ್ಲ ಬಾಹ್ಯ ಕ್ರಿಯಾಕಾಂಡ ಅಷ್ಟೇನೆ. ಪೂಜೆಗೆ ಬಂದ ಆಧಾರ ಗೊತ್ತಿಲ್ಲ. ಬೇಡರ ಕಣ್ಣಪ್ಪ ತೋರಿಸ್ತಾನೆ, ಅವನ ಕಣ್ಣು ಕಿತ್ತು ಭಗವಂತನ ಮುಂದಿಡ್ತಾನೆ. ಅವನ ಹತ್ರ ಏನಿತ್ತ? ಬಾಣ ಇತ್ತು, ಅವನ ಶರೀರ ಇತ್ತು, ಅವನ ಹತ್ರ ಏನಿರಲಿಲ್ಲ. ನಿನ್ನ ಹತ್ರ ಜ್ಞಾನ ಇದೆಯಲ್ಲ, ಆ ಜ್ಞಾನ ಉಪಯೋಗ ಮಾಡಿ ಅದ್ರ ಪ್ರಕಾರ ನೀನು ಹಿಡ್ಕೋ. ಜ್ಞಾನ ಇಲ್ದವನು ಮಾಡಿದೆ. ಈಗ ಕೂಸುಗಳು, ಚಿಕ್ಕ ಚಿಕ್ಕ ಮಕ್ಕಳು ಕೂರಕ್ಕಾಗ ಅಂದಂಗ ಎಲ್ಲ ಮಾಡ್ಕೊಂಡು ಅದನ್ನೇ ಬಡ್ಕೊಂಡು ಅದನ್ನೇ ಮುಖಕ್ಕೆ ಮೈಗೆ ಎಲ್ಲ ಮೆತ್ಕೊಂಡು ಕೂತಿರ್ತವೆ. ಈಗ ಮಾಡ್ತೀರ ಹಂಗೆ? ಯಾಕೆ? ಅದಕ್ಕೆ ಬುದ್ಧಿ ಇರಲಿಲ್ಲ ಮಾಡ್ತಿತ್ತು. ಇಷ್ಟೆಲ್ಲ ಹೇಳಿದ್ಮೇಲೂ ನೀವು ಮಾಡ್ತೀರಾ ಅಂದರೆ ನಿಮಗೂ ಅವ್ರಿಗೂ ಏನು ವ್ಯತ್ಯಾಸ ಇದೆ? ಮಾಡ್ಕೊಳ್ತವ ಇಲ್ವಾ ಮಕ್ಕಳು?
ಮಾಡ್ತಾ ಮಾಡ್ತಾ
ಆ ಅದನ್ನೇ ಬಳಿತಾ ಇರ್ತವೆ, ಅದನ್ನೇ ಬಳಿತಿರ್ತವೆ, ಅದನ್ನೇ ನೆಕ್ತಾ ಇರ್ತವೆ, ಎಲ್ಲಾನು ಮಾಡ್ತಾ ಇರ್ತವೆ. ಇಷ್ಟೇ ಅಲ್ಲ, ಆಯುರ್ವೇದಿಕ್ ಗ್ರಂಥದಲ್ಲಿ ಹೇಳಿದ್ದಾರೆ, ಆಯುರ್ವೇದಿಕ್ ಗ್ರಂಥ ಓದಿದ್ದೀನಿ, ಕಲ್ಯಾಣಕಾರಕ ಗ್ರಂಥ ಅಂತ ಹೇಳಿದ್ದಾರೆ, ಮಕ್ಕಳು ಅವ್ರದ್ದು ಅವ್ರ ಕೆಲಸ ಮಾಡ್ಕೊಳ್ಳೋಷ್ಟು ದೊಡ್ಡವ್ರು ಆಗೋಷ್ಟೊತ್ತಿಗೆ ಕಡಿಮೆ ಅಂದರೆ ನೂರು ಗ್ರಾಮ್ ಮಲನ ತಾಯಿ ತಿಂದಿರ್ತಾಳಂತೆ. ಅದಕ್ಕೆ ಕಣ್ಣು ಅವ್ರು ಹಂಗಂದ್ರು, ಇವ್ರು ಹಂಗಂದ್ರು, ಇವ್ರು ಅದು ಮಾಡ್ತಾರೆ, ಅವ್ರು ಇದು ಮಾಡ್ತಾರೆ, ಎಲ್ಲ ಬಿಡ್ರಿ. ನಿಮಗೆ ನಿಮ್ಮ ದೇಹದ ಚಾಕ್ರಿ ಮಾಡಬೇಕಾ ಬೇಡವಾ ನೀವು ವಿಚಾರ ಮಾಡಲೇಬೇಕು. ಶರೀರ ಇರೋರ್ಗು ಇದಕ್ಕೆ ಮಾಡಲೇಬೇಕು, ಇದ್ರ ಸೇವೆ ಮಾಡಬೇಕು. ಆದರೆ ಇಷ್ಟೊಂದು ಮಾಡೋದಿಲ್ಲ. ನನ್ನ ಕೆಲಸ ಬಿಟ್ಟು, ಆತ್ಮನ ಕೆಲಸ ಬಿಟ್ಟು, ಆತ್ಮನ ಉದ್ಧಾರದ ಚಿಂತೆ ಬಿಟ್ಟು, ಜಪ ಬಿಟ್ಟು, ಪೂಜೆ ಬಿಟ್ಟು, ಅಭಿಷೇಕ ಬಿಟ್ಟು, ಸ್ವಾಧ್ಯಾಯ ಬಿಟ್ಟು ಇದು ಚಾಕ್ರಿ ಮಾಡೋದಿಲ್ಲ.
ತಿಳಿವಾತ್ರ ಕರೆ. ಈಗ ಹತ್ತು ದಿವಸ ಬಿಡಕ್ ಆಗವತ್ರ ಇಲ್ಲಿ.
ಕಷ್ಟ ಆಗಿದೆ.
ಹೋದ ವರ್ಷ ಒಂದು ಮೂರು ಮಂದಿ ಬೆಳಗಿರ್ರಿ, ಈಗ ನಲ್ವತ್ತು ಮಂದಿ ಬೆಳಗತ್ತಾರ.
ಹ್ಮ್ ಸದ್ಯ ನನ್ನ ಪುಣ್ಯ ನಲ್ವತ್ತು ಜನನಾರು ಸಿಕ್ಕಿರು.
ಮತ್ತ್ ಖಾಲಿ ಕುಂತ ಟೈಮ್ ಪಾಸ್ ಮಾಡತಾರ್ರಿ. ಏನ್ ಹೋಗ್ಬೇಕು ಜನ್ಮ.
ಐ ನಾನು ನೋಡ್ತೀನಲ್ಲ, ಬ ಮಜ್ಗಾವಲ್ಲೂ ನೋಡ್ತೀನಲ್ಲ, ನಾ ಬಸ್ತಿಗೆ ಹೋಗೋ ಹೊತ್ತಿಗೆ ಹೊರಗಡೆ ಕಟ್ಟೆ ಮೇಲೆ ಬಾಗ್ಲಾಗೆ ಎಷ್ಟು ಜನ ಕುತ್ಕೊಂಡು ಎಷ್ಟು ಹರಟೆ ಹೊಡಿತಿರ್ತಾರೆ ಅಂಥೇಳಿ. ಬಸ್ತಿ ಒಳಗೆ ಮಾತ್ರ ಮುಖ ಹಾಕಲ್ಲ. ಧರ್ಮ ಕೇಳಿದ ಪಾಪ ಹತ್ತುತ್ತೆ ಅನ್ನಂಗೆ ಮಾಡ್ತಾರೆ. ಆದರೆ ಧರ್ಮ ಕೇಳಿದ್ರೆ ಬಿಡಿಸ್ಬಿಡುತ್ತಲ್ಲ, ಹೋಟ್ಲಿಗೆ ಹೋಗೋದು ಬಿಡಿಸುತ್ತೆ, ಕುರ್ಕುರೆ ತಿನ್ನೋದು ಬಿಡಿಸುತ್ತೆ, ಏನೇನು ಅದೆಲ್ಲ ಏನು ಅದು ಹೇಳೋಕ್ಕೂ ಬರಲ್ಲ, ಅವೆಲ್ಲ ತಿನ್ನೋದು ಬಿಡಿಸುತ್ತೆ, ಹೋಗೋದು ಬಿಡಿಸುತ್ತೆ, ಆ ದಾರಿ ನಿಂತ್ಕೊಂಡು ತಿನ್ನೋದು ಬಿಡಿಸುತ್ತೆ, ಎಲ್ಲ ಮಾಡುತ್ತೆ. ಏನು ಮಾಡೋದು? ಅದಕ್ಕೆ ನಾವು ಬರಲ್ಲ.
ಪಾನಿಪುರಿ, ವಡಾಪಾವ್.
ನೀವು ಬಂದ್ರಿ ಅಂದರೆ, ನಾವಿಲ್ಲಿಗೆ ಬಂದ್ವಿ ಅಂದರೆ ನಿಮ್ಮ ಎಲ್ಲ ಬಿಡು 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 ಅಂತೀರಾ. ನಾ ಹೇಳಿದ್ನಲ್ಲ, ಬಿಡು ಬಿಡು ಅನ್ನೋದು ಜಿನ ಧರ್ಮ. ಎಲ್ಲದನ್ನು ಬಿಟ್ಟ ಮೇಲೆ ಜಿನ ಆಗಿದ್ದಾರೆ, ಹಾಗೆ ಆಗಿಲ್ಲ. ಜಿನ ಭಗವಂತರು ಎಲ್ಲ ಬಿಟ್ಟ ಮೇಲೆ ಜಿನ ಆಗಿದ್ದಾರೆ. ಅವ್ರು ಮತ್ತೆ ನಮ್ಗೆ ಎಲ್ಲದನ್ನು ಬಿಡ ಮಾರಾಯ, ಗಪ್ಕೊಂಡ್ರಿ ಏನ್ ಮಾಡಬೇಡ ಅಂತ ಹೇಳ್ತಾರೆ. ಆದ್ರೆ ಅವ್ರು ಗಪ್ಕೊಂಡ್ರು ಅಂತ ಹೇಳೋದೇ ಕಷ್ಟ ಆಗಿದೆ. ಗಪ್ಕೊಂಡ್ರು ಅಂತೆಲ್ಲ ಹ್ಯಾಂಗೆ ಕೊಂಡ್ರದು ಅಂತ ಅದನ್ನೇ ಅಭ್ಯಾಸ ಮಾಡೋದು, ಅದೇ ತಪಸ್ಸಿದೆ. ಇವತ್ತು ತಪ ಇದೆ, ಶಕ್ತಿ ತಹ. ನಿನ್ನ ಶಕ್ತಿಯನ್ನು ನೋಡಿಕೊಂಡು ತಪಸ್ಸನ್ನು ಮಾಡಬೇಕು. ಒಂದು ಹೊತ್ತು ಮಾಡಿ ನಾಳೆ ಬೆಳಗ್ಗೆ ಮತ್ತೆ ಇಷ್ಟೊತ್ತಿಗೆ ಅಡುಗೆ ಮಾಡ್ಕೊಂಡು ತಿನ್ನೋ ಹೊತ್ತಿಗೆ ನಿಂಗೆ ಉಲ್ಟಿ ಆಗುತ್ತೆ ಅಂದರೆ ನೀವು ಒಂದು ಹೊತ್ತು ಯಾಕೆ ಮಾಡ್ತೀ? ತಿನ್ನಲ್ಲ ಎರಡು ಹೊತ್ತು. ಇಲ್ಲ, ಒಂದು ಹೊತ್ತು ಮಾಡೋದ್ರಿಂದ ಏನೂ ಆಗಲ್ಲ. ನಿಮ್ಮ ಮನಸ್ಸಲ್ಲಿ ಧೈರ್ಯ ಇಲ್ಲ.
ಇಲ್ಲ, ಬೇರೆ.
ಧೈರ್ಯ ಬೇಕು. ಯಾವುದೇ ಕೆಲಸ ಮಾಡೋದಕ್ಕೆ ಧೈರ್ಯ. ಧೈರ್ಯ ಇತ್ತು ಅಂದರೆ ಎಲ್ಲ ಕೆಲಸ ಆಗ್ತೆ. ನಿನ್ನ ತಪಸ್ಸು ಹನ್ನೆರಡು ಪ್ರಕಾರವಾಗಿದೆ. ಆ ತಪವನ್ನು ನಮ್ಮ ಶಕ್ತಿ ಎಲ್ಲ ಥರನೂ ಹೊಟ್ಟೆ ಕೊಡೋದಷ್ಟೇ ಕಷ್ಟ ನೋಡ್ರಿ. ಉಪವಾಸ ಮಾಡೋದು ಕಷ್ಟ, ಏಕಾಶನ ಮಾಡೋದು ಕಷ್ಟ, ರಸ ಬಿಡೋ ಅನ್ನೋದು ಇದಿಷ್ಟೇ ಕಷ್ಟ. ಮಿಕ್ಕಿದ್ದೆಲ್ಲ ಏನ್ರಿ ಕಷ್ಟ ಇದೆ? ಧ್ಯಾನ ಮಾಡೋದು, ಜಪ ಮಾಡೋದು, ಸ್ವಾಧ್ಯಾಯ ಮಾಡೋದು, ಇದಕ್ಕೆಲ್ಲ ಅಂಥ ಕಷ್ಟ ಏನಾಗಲ್ಲ. ಚೆನ್ನಾಗಿ ಉಂಡು ಬಂದೇ ಕೂತ್ಕೊಂಡು ಸ್ವಾಧ್ಯಾಯ ಮಾಡ್ರಿ, ಉಪವಾಸ ಬಂದು ಸ್ವಾಧ್ಯಾಯ ಮಾಡಿ ಅಂತ ನಾವೇನು ಹೇಳಲ್ಲ. ಆದ್ರೆ ಮಾಡ್ರಿ. ಸ್ವಾಧ್ಯಾಯದಿಂದ ಜ್ಞಾನ ಆಗುತ್ತೆ, ಜ್ಞಾನದಿಂದ ಧ್ಯಾನ ಆಗುತ್ತೆ, ಧ್ಯಾನದಿಂದ ಮೋಕ್ಷ ಸಿಗುತ್ತೆ. ಸ್ವಾಧ್ಯಾಯದಿಂದ ಜ್ಞಾನ ಆಗುತ್ತೆ, ಜ್ಞಾನ ಸಿಗುತ್ತೆ, ಜ್ಞಾನದಿಂದ ಧ್ಯಾನ ಆಗುತ್ತೆ, ಧ್ಯಾನದಿಂದ ಏನಾಗುತ್ತೆ? ಮೋಕ್ಷ ಸಿಗುತ್ತೆ. ನಾವು ಭಗವಂತರಾಗಬಹುದು. ಯಾರ್ಯಾರಿಗೆ ಭಗವಂತರಾಗಕ್ಕೆ ಇಷ್ಟ ಇದೆ ಅವರೆಲ್ಲರೂ ನಿಮ್ಮ ಕೈಲಾದಷ್ಟು ತಪಸ್ಸನ್ನ ಮಾಡ್ರಿ. ಜೈ ಬೋಲೋ ಶಕ್ತಿತ ತಪೋಭಾವನಾ ಕೀ ಜೈ. ಜಿನವಾಣಿ ಮಾತಾ.